ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಅದ್ರ ಜೊತೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇರವ್ರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವರು ಪಾಪ ಕಣ್ಣು ಮುಚ್ಚಿ ಯಾರು ಬೇಡ ಅಂದರೂ 100 ಕೋಟಿ ರೂಪಾಯಿ ಹಾಕಿಬಿಟ್ರು ಅವರು. 100 ಕೋಟಿ ಅಂದರೆ ಒಳ್ಳೇದಾಗಲಿ ಫ್ಯಾಕ್ಟ್ರಿ ಅಂತೇಳಿ. ಈಗ 100 ಕೋಟಿ ಹಾಕಿ ಇನ್ನೂ 300 ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಹಾಕಿ ಇಡೀ ಅದನ್ನು ಅಗದಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿ, ಯಾಕಂದ್ರೆ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು, ಹೋಗಬಾರ್ದು ಅಂತೇಳಿ ಇನ್ನೂ 3 ಕೋಟಿ 300 ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗೆ ಮಾಡ್ರಿ ಎಲ್ಲ ನೀವು ನೋಡಿರಿ. ಅದಕ್ಕೆ ಡೈರೆಕ್ಟ್ರುಗಳಲ್ಲಿ ಹೆಂಗೆ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತು ನಮ್ಮ ಕಡೆ ಅವ್ರು ಬಂದರೆ ಮತ್ತು ಆಶ್ಚರ್ಯ ಪಡಬೇಡ ಅವ್ರು. ಈಗ ಅಲ್ಲಿ ಅದಾರ ಈಗ ಡೈರೆಕ್ಟ್ರುಗಳು, ಮತ್ತೊಂದು ವಾರದಾಗ ಮತ್ತೆ ಈ ಕಡೆ ಬಂದರೆ ಅವ್ರು ಎಲ್ಲರೂ ರೀ. ಈಗ 7 ಮಂದಿ ಜಗಳಾಡಿ ಅದಕ್ಕೆ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಮೀಡಿಯಾದವ್ರಿಗೆ ಅದೊಂದು ಹಬ್ಬ ಇದ್ದಂಗೆ ರೀ. ಒಮ್ಮೆ ಆ ಕಡೆ ಹೋತು, ಒಮ್ಮೆ ಈ ಕಡೆ ಹೋತು, ಬಾಲ್ ಅಲ್ಲಿ ಹೋತು, ಬ್ಯಾಟ್ ಇಲ್ಲಿ ಹೋತು ಅಂತ ಹೇಳ್ರಿ ಹಂಗೆ ಚಾಲನೆ ಇರ್ತೈತಿ. ಅದಕ್ಕೆ ಒಂದು ವಾರದಾಗ ಬಂದರೂ ಆಶ್ಚರ್ಯ ಪಡಂಗಿಲ್ಲ ಅವ್ರು, ಮತ್ತು ಯಾವಾಗ ಜಗಳಾಡ್ತಾರೆ ಗೊತ್ತಿಲ್ಲ. ಅದಕ್ಕೆ ಆದರೂ ನಾವು ಹೇಳಿದ್ವು ಅಣ್ಣಾ ಸಾಹೇಬ್ ಜೊಲ್ಲೆ, ಆಯ್ತಪ್ಪ ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡ್ರಿ, ಆ ಫ್ಯಾಕ್ಟ್ರಿ ಉಳಿಸ್ರಿ, ಬೆಳೆಸ್ರಿ, ರೈತರ ಫ್ಯಾಕ್ಟ್ರಿ ಐತೆ ಅಂತೇಳಿ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ. ಅದಕ್ಕೆ ಈ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ತಾವೆಲ್ಲರೂ
ದಿನಾಂಕ 10 ರವಿವಾರ ಮಾನ್ಯ ಶ್ರೀ ಅಣ್ಣಾಸಾಬಣ್ಣ ಜೊಲ್ಲೆ ಅವರು, ಮೂಡಲಗಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ಮತ್ತು ಅವರಿಬ್ಬರ ನೇತೃತ್ವದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಅಭಿವೃದ್ಧಿ ಪಥದಲ್ಲಿ ಒಯ್ಯುವ ಜೊತೆಗೆ ಅವರ ಮಾರ್ಗದರ್ಶನ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ. ಆ ಕಾರ್ಖಾನೆ ಮೊದಲಿನ ಗತವೈಭವ ಬರುವಂತೆ ಮತ್ತೆ ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸಂಸ್ಥೆ ಮಾಡಿ ತೋರಿಸುವಂತ ಒಂದು ಗುರಿ ಹೊಂದಿದ್ದೇವೆ ಅಂತ ನಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ತಿಂಗಳುಗಳಿಂದ ಕೆಲವೊಂದು ವ್ಯತ್ಯಾಸಗಳಿಂದ ಬೇರೆ ಕಡೆ ಎಲ್ಲೋ ಹಣಕಾಸಿನ ಸಲುವಾಗಿ ತಿರುಗಾಡಿ ನಾವು ನೋಡಿದ್ವು, ಯಾರೂ ಮಾಡಲಾರ್ದೆ ಒಂದು ಇದರಲ್ಲಿ ಮರಳಿ ಬಂದು ಮತ್ತು ಶ್ರೀ ಅಣ್ಣಸಾಬ್ ಜೊಲ್ಲೆ ಅವರೆಲ್ಲ ವಿನಂತಿ ಮಾಡಿದಾಗ ಅವರು ನಮ್ರವಾಗಿ ವಿನಮ್ರವಾಗಿ ಅದನ್ನು ಒಪ್ಕೊಂಡು ಆ ಕಾರ್ಖಾನೆ ಮಾದರಿ ಸಂಸ್ಥೆಯನ್ನು ಮಾಡೋಣ ಅಂತ ಮಾತನ್ನ ನಮ್ಮೆಲ್ಲರಿಗೂ ಹೇಳಿದ್ದಾರೆ ಅಂತ ಈ ಒಂದು ಹೇಳಲಿಕ್ಕೆ ಇಚ್ಛೆ.
ಇವತ್ತು ರವಿವಾರ 10 ಆಗಸ್ಟ್ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಭೂರಾಜ ಇದರ ಅಧ್ಯಕ್ಷರಾದ ಅಜ್ಜು ಕಲ್ಲಡ್ಡಿ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಮತ್ತೆಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ನಮ್ಮ ನೇತೃತ್ವ ಒಪ್ಕೊಂಡು ನಾವಿರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು 3 ತಿಂಗಳಿಂದ ಏನು ವೈಮನಸ್ಸು ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಕ್ಕರೆ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಂತ ಕೇಳಿದಾಗ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು, ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರು ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡಿದ್ದೀವಿ.
10
3 ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯವರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು, ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟ್, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು, ಈ ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಲು ನಾವು ಒಪ್ಪಿದ್ದೇವೆ. ಇದರಂತೆ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದ್ರೆ, ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರದೆ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವರು ಕೂಡ ಒಪ್ಪಿ ಬಾಲಚಂದ್ರ ಜಾರಕಿಹೊಳಿ ನಾವು ಈ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದೆ 3 ತಿಂಗಳ ಹಿಂದ್ಗಡೆ ಒಂದು ಗತವ್ಯ ಕಾಣ್ಬೇಕಂತ ಕನಸನ್ನು ಕಂಡಿದ್ದೀವಿ, ಅದರಂತೆ ಈ ಮತ್ತೆ ಈಗ ಒಂದು 2 ತಿಂಗಳಲ್ಲಿ ರಾತ್ರಿ ಹಗಲಿ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರಿ ಮಾಡಿ 10,500 ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ, 1,50,000 ಲೀಟರ್ ಇಥೆನಾಲ್ ಪ್ಲಾಂಟ್ ಮತ್ತು 18 ಮೆಗಾವಾಟ್ ಇದ್ದದನ್ನು ಒಂದು 36 ಮೆಗಾವಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸಂದಿಗ್ಧವಾಗಿ ಎಲ್ಲರೂ ಕೂಡಿ ತಯಾರಿಯನ್ನು ಮಾಡ್ತಾ ಇದ್ದೀವಿ.
ಸ್ನೇಹಿತರೆ ನಮಸ್ಕಾರ, Perfect Newsಗೆ ಸ್ವಾಗತ. ನಾನು BS Sanadi. ಸ್ನೇಹಿತರೆ, ನನ್ನ 20 ವರ್ಷಗಳ ಪತ್ರಿಕೋದ್ಯಮದ ವೃತ್ತಿ ಬದುಕಿನಲ್ಲಿ ಇಷ್ಟೊಂದು ಅರ್ಜೆಂಟಾಗಿ ತರಾತುರಿಯಾಗಿ ಯಾವತ್ತೂ ಯಾವ ಸುದ್ದಿಯನ್ನು ಮಾಡಿರಲಿಲ್ಲ. ಆದರೆ ಮಾಡುವಂಥ ಅನಿವಾರ್ಯತೆ ಇವತ್ತು ಬಂದೋದಕ್ಕೆ. ಯಾಕೆಂದರೆ ಈ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ವಿಷಯ ಮಾತಾಡೋದು ಬೇಡ ಅಂತ ನಾನು ಡಿಸೈಡ್ ಮಾಡ್ಕೊಂಡು ಸುಮ್ಮನಿದ್ದೆ ನನ್ನ ಪಾಡಿಗೆ ನಾನು. ಆದರೆ ಇವತ್ತೇನೋ ಒಂದು ಅಚ್ಚರಿಯ ಬೆಳವಣಿಗೆ ಆಯಿತು. ಈ ಸುದ್ದಿ ನಿನ್ನೆ ರಾತ್ರಿನೇ ನಮ್ಮ ಕಿವಿಗೆ ಬಂದಾಗ ನಾವು ಬೆಳಿಗ್ಗೆ 6 ಗಂಟೆಯಿಂದ ಈ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಜೊತೆಗೇ ನಮ್ಮ ತಂಡ ಅವ್ರಿಗೆ ಗೊತ್ತಿಲ್ಲದೇ ಓಡಾಡ್ತಾ ಇತ್ತು. ನಾನು ನಮ್ಮ ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, 6 ಕೊಟ್ಟರೆ ಅತ್ತೆ ಕಡೆಗೆ, 3 ಕೊಟ್ಟರೆ ಸೊಸೆ ಕಡೆಗೆ ಅನ್ನೋ ಸ್ಥಿತಿಯಲ್ಲಿ ನಿರ್ದೇಶಕರಿದ್ದಾರೆ ಅಂಥೇಳಿ. ಈಗ ಸ್ವಲ್ಪ ಅದನ್ನು ನಾನು ಕೂಡ ಪರಿವರ್ತನೆ ಮಾಡ್ತಾ ಇದ್ದೀನಿ. ಈಗ ಅವ್ರು ಯಾವ ರೀತಿ ಬಂದಿದ್ದಾರೆ ಅಂತಂದರೆ, 6 ಕೊಟ್ಟರೆ ಅತ್ತೆ ಕಡೆನೂ ಅಲ್ಲ, 3 ಕೊಟ್ಟರೆ ಸೊಸೆ ಕಡೆನೂ ಅಲ್ಲ, 9 ಕೊಟ್ಟರೆ ಮಾವನ ಕಡೆ ಬರ್ತೀವಿ ಅನ್ನೋ ಸ್ಥಿತಿಗೆ ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಬಂದು ನಿಂತಿದ್ದಾರೆ. ಸ್ನೇಹಿತರೆ, ನೇರವಾಗಿ ಅಸಲು ವಿಷಯಕ್ಕೆ ಬಂದ್ಬಿಡೋಣ. ಇವತ್ತೊಂದು ಅಚ್ಚರಿಯ ಮತ್ತು ಕ್ರಾಂತಿಕಾರಿ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಅಥವಾ ಎಲ್ಲ ಬಿಟ್ಟವರು ಊರಿಗೆ ದೊಡ್ಡವರು ಅಂತಾರಲ್ಲ, 3 ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ಒಂದು ಗಾದೆ ಮಾತಿದೆ. ಆ ರೀತಿಯಾಗಿ ಈ ಹಿರಣ್ಯಕೇಶಿ ನಿರ್ದೇಶಕರು ಕಳೆದ 3 ತಿಂಗಳಿನಿಂದ ಈ ತಾಲೂಕಿನ ಜನರನ್ನು ಹುಚ್ಚರ ಹತ್ರ ಆಟ ಆಡಿಸ್ತಾ ಇದ್ದಾರೆ.
ಅಸಲಿ ಏನು ಅಂತಂದರೆ, ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಒಂದು ಸರಿ ಕತ್ತಿಯಿಂದ ಜೊಲ್ಲೆ ಕಡೆಗೆ, ಜೊಲ್ಲೆಯಿಂದ ಜಾರಕಿಹೊಳಿ ಕಡೆಗೆ, ಜಾರಕಿಹೊಳಿ ಕಡೆಯಿಂದ ಮತ್ತೆ ಕತ್ತಿ ಕಡೆಗೆ, ಮತ್ತೆ ಈಗ ಕತ್ತಿಯಿಂದ ಜೊಲ್ಲೆ ಕಡೆಗೆ ಹೋಗಿಬಿಟ್ಟಿದ್ದಾರೆ. ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಿಗೆ ಜಾರಕಿಹೊಳಿ ಹೇಳಿದರು, ಬರ್ರು ನಮ್ಮ ಹತ್ರ ಬನ್ನಿರಿ, ನಿಮ್ಮ ಶುಗರ್ ಫ್ಯಾಕ್ಟ್ರಿನ ಬೆಳೆಸ್ತೀವಿ, ನಿಮ್ಮನ್ನು ಬೆಳೆಸ್ತೀವಿ, ಯಾವುದೇ ಕಾರಣಕ್ಕೂ ಅಪ್ಪನಗೌಡರು, ಬಸಗೌಡರು, ದಿವಂಗತ ವಿಶ್ವನಾಥ್ ಕತ್ತಿಯವರು, MP ಪಾಟೀಲರು ಕಂಡಂಥ ಕನಸನ್ನು ನುಚ್ಚು ನೂರು ಆಗೋದಕ್ಕೆ ಬಿಡಬೇಡಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಗೆ ಏನರ ಸಹಾಯ ಸಹಕಾರ ಬೇಕು ಅದನ್ನು ನಾವು ಮಾಡ್ತೀವಿ, ರೈತರನ್ನ ಕಣ್ಣೀರು ಹಾಕ್ಸೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಕಾರ್ಖಾನೆಯನ್ನು ಹಾಳು ಮಾಡೋದಕ್ಕೆ ಬಿಡಬೇಡಿ ಅಂತ ಹೇಳಿ ಪರಿಪರಿಯಾಗಿ ಕೇಳಿಕೊಂಡಿದ್ರು. ಆಗ ಏನೂ ಗೊತ್ತಿಲ್ಲದಂತೆ ಈ ನಿರ್ದೇಶಕರು ಆಯಿತು ಸರ್ ಅಂಥೇಳಿ ಆಕಳ ಥರ ಗೋಣು ಹಾಕಿ ಬಂದಿದ್ದರು. ಬಂದವರೇ ಅದೇನೋ ಮೈಯಲ್ಲಿ ದೆವ್ವ ಹೊಕ್ಕವ್ರಂತೆ ಜಾರಕಿಹೊಳಿ, ಜೊಲ್ಲೆ ಇವರನ್ನೆಲ್ಲ ಮನೆಯಲ್ಲಿ ಕೂಡಿಸಿ ಹೇಳ್ದೆ ಕೇಳದೆ ಮತ್ತೆ ಕತ್ತಿ ಮತ್ತು AB Patil ಗುಂಪಿಗೆ ಜಂಪ್ ಮಾಡಿದ್ರು. ಅವರು ಕೂಡ ಅಸಲಿಗೆ ನಾವು ಕೊಡ್ತೀವಿ, ನೀವು ಅವ್ರ ಕಡೆಗೆ ಹೋಗಬೇಡಿ, ನಮ್ಮ ಜೊತೆ ಬಂದುಬಿಡಿ, ನಾವೆಲ್ಲ ಸರಿಯಾಗಿ ನಡೆಸ್ಕೊಂಡು ಹೋಗೋಣ ಅಂಥೇಳಿ AB Patil ಮತ್ತು ರಮೇಶ್ ಕತ್ತಿ ಕೂಡ ಇವರಿಗೆ ಮನವರಿಕೆ ಮಾಡಿದರು. ಆದರೆ ಈ ನಿರ್ದೇಶಕರು ಯಾವ ಪರಿಯಾಗಿ ಹಸಿದು ಕುಂತಿದ್ರಂದರೆ, ಈ ಸ್ಕೂಲಿಗೆ ಹೋಗೋ ಮಕ್ಕಳು ಇರ್ತಾರಲ್ಲ, ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕು ಅನ್ನೋ ಥರ ಇವ್ರಿಗೆ ನೂರಾರು ಕೋಟಿ ರೂಪಾಯಿ ದುಡ್ಡು ಹೇಳಿದ ತಕ್ಷಣ ಬೇಕಾಗಿತ್ತು. ಅವ್ರು ಕೊಡೋಕೆ ಸಿದ್ಧರಿರಲಿಲ್ಲ, ಇವರು ಬಿಡೋದಕ್ಕೆ ಇವರು ಸಿದ್ಧರಿರಲಿಲ್ಲ. ಆಗ ಕೊಟ್ಟ ಮಾತಿನಂತೆ AB Patil ಮತ್ತು ರಮೇಶ್ ಕತ್ತಿ ನಡ್ಕೊಳ್ಳಿಲ್ಲ ಅನ್ನೋ ಬೇಸರದಿಂದ ಈಗ ಮತ್ತೆ ಜಾರಕಿಹೊಳಿ ಮತ್ತು ಜೊಲ್ಲೆ ಗುಂಪಿಗೆ ಜಂಪ್ ಆಗಿದ್ದಾರೆ. ನಾವು ಇವತ್ತು ಅರ್ಜೆಂಟಾಗಿ ತರಾತುರಿಯಿಂದ ವಿಡಿಯೋ ಮಾಡೋದರ ಉದ್ದೇಶ ಏನಂತಂದರೆ, ಎಲ್ಲಕ್ಕಿಂತ ಮುಂಚೆ ನಾವೇ ಬ್ರೇಕಿಂಗ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಒಂದು ಕಡೆ ಆದರೆ, ಇವರು ಏನೇನು ಅಸಲಿಯತ್ತು ನಡೆಸ್ಕೊಂಡು ಮತ್ತೆ ಈ ಗುಂಪಿಗೆ ಜಂಪ್ ಮಾಡಿದ್ದಾರಲ್ಲ, ಇದರ ಬಗ್ಗೆ ಸಂಪೂರ್ಣ ವಿವರಣವನ್ನು ಮತ್ತೆ 2-3 ದಿನದಲ್ಲಿ ದಾಖಲೆ ಸಹಿತ ಮತ್ತೆ ಇಡ್ತೀವಿ. ಒಂದು ಸಾರಿ ನೀವು ಜಾರಕಿಹೊಳಿ ಅವರ ಮನೆತನದ ಹತ್ತಿರ ಹೋಗಿ ನಿಂತ್ರಂದರೆ ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನಾನು ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ಮತ್ತು ಮುಂದೆ ಕೂಡ ಹೇಳ್ತೀನಿ. ಅದರಲ್ಲೂ ಬಾಲಚಂದ್ರ ಜಾರಕಿಹೊಳಿ ಒಂದು ರೀತಿಯ ಆಧುನಿಕ ಕರ್ಣ ಇದ್ದಂಗೆನೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಈ ಜಾರಕಿಹೊಳಿಯವರ ಜಾಲದಲ್ಲಿ ಸಿಕ್ಕರೆ ಅಭಿಮನ್ಯುವಿಗೆ ಯಾವ ರೀತಿಯಾಗಿ ಚಕ್ರವ್ಯೂಹವನ್ನು ಭೇದಿಸೋಕ್ಕಾಗಲಿಲ್ವೋ ಅದೇ ರೀತಿಯಾಗಿ ನೀವು ಅವರಿಂದ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ ನಿರ್ದೇಶಕರಿಗೆ ಎಷ್ಟೊಂದು ಅರ್ಜೆಂಟಾಗಿತ್ತು ಅಂತಂದರೆ, ಇವತ್ತು ಹೇಳಿದರೆ ಈಗಲೇ ಆಗಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇವರು ಬಂದುಬಿಟ್ಟಿದ್ರು. ಆದರೆ ಇವರ ಮೇಲೆ ಈಗಾಗಲೇ ಈ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ ಈ ನಿರ್ದೇಶಕರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ನಮ್ಮ ವಾಹಿನಿಯ ಮೂಲಕ ಮತ್ತೊಮ್ಮೆ ಈ ನಿರ್ದೇಶಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಈ ಏನು ನವರಂಗಿ ಆಟ ನಡೀತಾ ಇದೆಯಲ್ಲ, ಇದು ಕೊನೆಯ ಹಂತ ಆಗಿರಬೇಕು. ಇದರ ಮುಂದೆ ಯಾವುದೇ ರೈತರ ಜೊತೆ, ಕಾರ್ಮಿಕರ ಜೊತೆ, ಈ ಕ್ಷೇತ್ರದ ಜನರ ಜೊತೆ ಆಟ ಆಡೋಕ್ಕೆ ಹೋಗಬೇಡಿ. ನಿಮಗೆ ನೀತಿ ನಿಯತ್ತು ಅನ್ನೋದಿದ್ದರೆ ಇನ್ನು ಮುಂದಾದರೂ ಇವ್ರ ಜೊತೆ ಹೊಂದಾಣಿಕೆಗೆ ಹೋಗ್ತಾ ಇದ್ದೀರಲ್ಲ, ಇನ್ನು ಮುಂದೆ ಇದನ್ನೇ ಮುಂದುವರಿಸ್ಕೊಂಡು ಹೋಗಿ ಪ್ರಾಮಾಣಿಕವಾಗಿ ನಿಮಗೆ ಅಪ್ಪನಗೌಡರು, ಬಸಗೌಡರು ಇವರೆಲ್ಲ ಕಟ್ಟಿದಂಥ ಸಕ್ಕರೆ ಕಾರ್ಖಾನೆ, ಅದರಲ್ಲಿ ವಿಶೇಷವಾಗಿ ವಿಶ್ವನಾಥ್ ಕತ್ತಿ ಅವರು ಅವ್ರೇನು ಕಟ್ಟಿದ್ದಾರೆ, ಈ ಸಕ್ಕರೆ ಕಾರ್ಖಾನೆಯನ್ನು ನಡೆಸ್ಕೊಂಡು ಹೋಗುವ ಇಚ್ಛಾಶಕ್ತಿ ನಿಮಗಿದ್ದರೆ ಇದುವರೆಗೆ ಆಡಿರುವ ನಾಟಕಗಳನ್ನ ಇನ್ನು ಮುಂದೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಮಾಡೋಕ್ಕೆ ಹೋಗಬೇಡಿ.
ಅದೇನೋ ಈ ತಾಲೂಕಿನ ಮುಗ್ಧ ಜನತೆ, ರೈತರು ಎಲ್ಲವೂ ಗೊತ್ತಿದ್ದು ಗೊತ್ತಿಲ್ಲದಂಗೆ ಇದ್ದುಕೊಂಡು ನಿಮ್ಮನ್ನು ಏನೂ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ತಿಳ್ಕೊಂಡು ನಿಮಗೆ ತಿಳಿದಾಗ ನೀವು ಆಟ ಏನಾದರೂ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ನಾಯಕರನ್ನು ಬಿಟ್ಟು ನಿರ್ದೇಶಕರಿಗೆ ಛೀಮಾರಿ ಹಾಕುವಂಥ ದಿನ ಬರೋದರಲ್ಲಿ ಎರಡು ಮಾತಿಲ್ಲ. ವೀಕ್ಷಕರಲ್ಲಿ ಒಂದು ವಿನಂತಿ, ನನಗೆ ಅರ್ಜೆಂಟಾಗಿ ವಿಡಿಯೋ ಮಾಡೋದು ಅವಶ್ಯಕತೆ ಏನೂ ಇರಲಿಲ್ಲ. ಆದರೆ ನಮ್ಮ ಚಾನಲ್ ಮೇಲೆ ತಾವೇನೋ ಭರವಸೆಯನ್ನು ಇಟ್ಕೊಂಡು ನಾವು ಮಾಡಿರುವಂಥ ಪ್ರತಿಯೊಂದು ವಿಡಿಯೋನ ಸುಮಾರು 15-20 ಸಾವಿರ ಜನ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ನಿಮಗೆ ಒಂದು ವಿಶೇಷವಾದಂಥ ಮತ್ತು ಖಚಿತವಾದಂಥ ಸುದ್ದಿಯನ್ನು ಕೊಡಬೇಕು ಅನ್ನೋಂತಕ್ಕಂಥ ಆತುರದಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನಿಮ್ಮ ಬಲ ನಮ್ಮ ಶಕ್ತಿ. ದಯವಿಟ್ಟು ಇನ್ನೊಮ್ಮೆ ವಿನಂತಿ ಮಾಡ್ಕೋತೀನಿ, ನಿಮಗಾಗಿ ನಾವು ಇಷ್ಟೊಂದು ಪರಿಶ್ರಮ ಹಾಕಿ, ಶ್ರಮ ಹಾಕಿ, ನಿದ್ದೆಗೆಟ್ಟು ಏನು ವಿಡಿಯೋನ ಮಾಡಿ ಈ ಕ್ಷೇತ್ರದ ಜನತೆಗೆ ಸತ್ಯವನ್ನು ತಿಳಿಸ್ತಾ ಇದ್ದೀವಿ. ನೀವು ಬರೀ ಒಂದು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ. ಮತ್ತೆ ಖಚಿತವಾದ ಸುದ್ದಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.